ಅಧಿಕಾರದ ಅಮಲಲ್ಲಿ ಇರೋರ್ಗೆ, ಎಸಿ ಕಾರಲ್ಲಿ ಕುತ್ಕೊಂಡಿರೋರ್ಗೆ, ಗೋಡಂಬಿ ದ್ರಾಕ್ಷಿ ತಿನ್ನೋರ್ಗೆ, ಬಿಸಿಲಲ್ಲಿ ಕೈ ತಟ್ಟಿ ಸಂಪಾದನೆ ಮಾಡೋ ಈ ಜನರ ಧ್ವನಿ ಕೇಳಿಸ್ಬೇಕು. ಮಾತನಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾತನಾಡಿ ಮಾತನಾಡಿ. ಮಾನ್ಯ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಮಾತನಾಡಿ ಮಾತನಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾತನಾಡಿ ಮಾತನಾಡಿ.
ಇವತ್ತೇನು ಈ ದೇಶದಲ್ಲಿ ಅತ್ಯಂತ ಅಂಚಿಗೆ ತಳ್ಳಲ್ಪಟ್ಟಿರ್ತಕ್ಕಂಥ ಸಮುದಾಯ, ಅತ್ಯಂತ ದೌರ್ಜನ್ಯಕ್ಕೆ, ಲೈಂಗಿಕ ದೌರ್ಜನ್ಯಕ್ಕೆ, ಮಾನಸಿಕ ದೌರ್ಜನ್ಯಕ್ಕೆ, ದೈಹಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ ಅದು ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರ ಸಮುದಾಯ. ಆ ಸಮುದಾಯನ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಹಲವಾರು ಪದಗಳಿಂದ ಅದನ್ನು ಕರೀತಾರೆ. ಸರ್ಕಾರ ಅಧಿಕೃತವಾಗಿ ಅವರನ್ನ ಟ್ರಾನ್ಸ್ ಜೆಂಡರ್ ಅಥವಾ ಮಂಗಳಮುಖಿ ಅಂತಕ್ಕಂಥ ಕರೀತಕ್ಕಂಥ ಘನತೆಯ ಶಬ್ದವನ್ನ ನೀಡಿದೆ. ಸಂವಿಧಾನದ ಆಶಯಗಳ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದ ಮೂಲಕ, ಓಟಿನ ಹಕ್ಕಿನ ಮೂಲಕ ನಾವು ಹೇಳೋದೇನಂತ ಹೇಳಿದ್ರೆ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಂವಿಧಾನದ ಆಶಯಗಳು ಸಿಗಬೇಕನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ, ಕನಸು ಮತ್ತೆ ತತ್ವ ಸಿದ್ಧಾಂತ ಆಗಿತ್ತು. ಆದ್ರೆ ಆಳುವ ವ್ಯವಸ್ಥೆಗಳು, ಪ್ರಸ್ತುತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಯಾವ ಸಮುದಾಯವನ್ನ ಘನತೆ ಗೌರವದ ಬದುಕಿಗೆ ತಂದು ನಿಲ್ಲಿಸಬೇಕಾಗಿತ್ತು, ಯಾವ ಸಮುದಾಯದ ಸಮಸ್ಯೆಗಳು ಅಸೆಂಬ್ಲಿಯಲ್ಲಿ ಸಮಿತಿಗಳಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಸ್ಟ್ಯಾಂಡಿಂಗ್ ಕೌನ್ಸಿಲಿಂಗ್ ಕಮಿಟಿಗಳಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಆ ಕೆಲಸವನ್ನು ಇವತ್ತು ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ಮಾಡ್ತಾ ಇಲ್ಲ. ಸನ್ಮಾನ್ಯ 2016ರಲ್ಲಿ ಸಚಿವ ಸಂಪುಟದಲ್ಲಿ ಒಂದು ವಿಷಯ ಬರ್ತದೆ, ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಅನುಗುಣವಾಗಿ ಒಂದು ಆಯೋಗವನ್ನ ಅಥವಾ ನಿಗಮ ಮಂಡಳಿ ಚರ್ಚೆ ಮಾಡ್ಬೇಕಂತ ಹೇಳಿ ಅವಾಗ ಒಂದು ಪಾಲಿಸಿನ ತಕ್ಕೊಂಡು ಬಂದ್ ಬರ್ತಾರೆ. ಅದು 2017ರಲ್ಲಿ ಅದು ಅಂಗೀಕಾರ ಆಗ್ತದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನವರೆಗೂ ಟ್ರಾನ್ಸ್ಜೆಂಡರ್ಸ್ ಪಾಲಿಸಿ ಬಗ್ಗೆ ಎಲ್ಲಾ ಜಿಲ್ಲಾಧಿಕಾರಿಗಳ ಸಭೆಯನ್ನ ಕರೀತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಭೆಯನ್ನ ಕರೀತಾರೆ, ಜನಪ್ರತಿನಿಧಿಗಳ ಸಭೆಯನ್ನ ಕರೀತಾರೆ. ಆದ್ರೆ ಎಲ್ಲರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಘನ ಸರ್ಕಾರ ಅಥವಾ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ದೇಶದ, ಈ ನೆಲದ, ಈ ರಾಜ್ಯದ ಲಿಂಗತ್ವ ಅಲ್ಪಸಂಖ್ಯಾತರ ಅಥವಾ ಲೈಂಗಿಕ ಅಲ್ಪಸಂಖ್ಯಾತರ ಬದುಕು ಏನಾಗ್ತಿದೆ ಅಂತಕ್ಕಂಥ ಒಂದೇ ಒಂದು ಚಕಾರ ಶಬ್ದವನ್ನು ಕೂಡ ಎತ್ತಿದಿಲ್ಲ. ಹಾಗಾದ್ರೆ ನಾವ್ಯಾರು ಮನುಷ್ಯರಲ್ವಾ? ನಾವ್ಯಾರು ಹೋಟ್ ಹಾಕಿಲ್ವಾ? ನಾವ್ಯಾರು ಇಲ್ಲಿ ಹುಟ್ಟಿಲ್ವಾ? ನಾವ್ಯಾರು ಇಲ್ಲಿ ಬೆಳೆದಿಲ್ವಾ? ನಾವ್ಯಾರು ಸಂವಿಧಾನದ ಮಕ್ಕಳಲ್ವಾ ಅಂತಕ್ಕಂಥ ಅತಿ ದೊಡ್ಡ ನೋವು ಈ ಸಮುದಾಯಕ್ಕೆ ಕಾಡ್ತಾ ಇದೆ. ಶತಶತಮಾನಗಳಿಂದ ಘನತೆ, ಗೌರವ, ಸಮಾನತೆಯ ಹಕ್ಕಿನ ಬದುಕಿನಿಂದ ವಂಚನೆ ಆಗಿರ್ತಕ್ಕಂಥ ಈ ಬದುಕಿಗೆ ಕಟ್ಟಕಡೆಯ ಬಾಗಿಲು ಅದು ನ್ಯಾಯಾಂಗ ಮತ್ತೆ ಸರ್ಕಾರ, ಕಾರ್ಯಾಂಗ, ಶಾಸಕಾಂಗ. ಆ ಬಾಗಿಲುಗಳೇ ಇವತ್ತು ನಮಗೆ ಕದ ಹಾಕಿದ್ರೆ ನಾವೇನ್ ಮಾಡೋಣ ಅಂತ ಹೇಳಿ 2014ರಲ್ಲಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ತೃತೀಯ ಲಿಂಗಿಗಳಂತಕ್ಕಂಥ ಘನ ಆದೇಶವನ್ನ ನೀಡಿ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಸಮುದಾಯದ ಹಕ್ಕಿಗೋಸ್ಕರ ಸಾಕಷ್ಟು ಕೆಲಸಗಳನ್ನು ಮಾಡ್ಬೇಕಂತ ಆದೇಶ ಕೊಡ್ತದೆ. ಆದ್ರೆ ಆದೇಶದ ಮುಖಾಂತರ ರಾಜ್ಯದಲ್ಲಿ ನಮ್ದು ಕಳೆದ ವರ್ಷದಲ್ಲಿ ಸರ್ವೆ ಮಾಡ್ಬೇಕಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಆದ್ರೆ ತಿಳ್ಕೊಳ್ಳಿ, ಬೇರೆ ಜಾತಿಗಳ ವಿಷಯದಲ್ಲಿ ಅಥವಾ ಬೇರೆ ಧರ್ಮಗಳ ವಿಷಯದಲ್ಲಿ ಬಂದಾಗ ರಾಜ್ಯ ಸರ್ಕಾರ ಅತಿ ಸ್ಪಷ್ಟವಾಗಿ ಮತ್ತೆ ತುಂಬಾ ಶೀಘ್ರ ಸಮಯದಲ್ಲಿ ಪ್ರತಿಕ್ರಿಯೆ ನೀಡ್ತಕ್ಕಂಥ ಸಮುದಾಯ. ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್ ಸರ್ವೆ ಆಗ್ತಾ ಇದೆ. ಆದ್ರೆ ಈ ಸರ್ವೆಗೋಸ್ಕರ ಮುಖ್ಯಮಂತ್ರಿಗಳಿಗೆ ಒಂದು ಬೈಟ್ ಕೊಡ್ಲಿಕ್ಕೆ, 2 ನಿಮಿಷ ಬೈಟ್ ಕೊಡ್ಲಿಕ್ಕೆ ಸಮಯ ಇಲ್ಲ ಅಂತಂದು ಹೇಳಿದ್ರೆ, ನಮ್ಮ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂತಹ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸರ್ವೆ ಬಗ್ಗೆ ಎಲ್ಲೂ ಕೂಡ ಒಂದೇ ಒಂದು ಚಕಾರ ಶಬ್ದವನ್ನ ಎತ್ತುವುದಿಲ್ಲ. ಸುಮಾರು ರಾಜ್ಯದಲ್ಲಿ 25 ಲಕ್ಷ ಜನ ಟ್ರಾನ್ಸ್ಜೆಂಡರ್ ಇದ್ದಾರೆ ಅಂತಕ್ಕಂತಹ ಅಂಕಿಅಂಶಗಳು ನಮ್ಮ ಸಮುದಾಯದ ಸಂಘಟನೆಗಳಲ್ಲಿದೆ. ಈ ಸಮುದಾಯದ ಬಗ್ಗೆ ಕಿಂಚಿತ್ತು ಕಿಂಚಿತ್ ವಿಷಯಗಳನ್ನ ಮಾನ್ಯ ಸಚಿವರು ಮಾಡ್ತಾ ಇಲ್ಲ. ಸರ್ವೆಗೆ ಸಂಬಂಧಪಟ್ಟಂತೆ ಯಾವ ಹೇಳಿಕೆಗಳನ್ನು ಕೂಡ ಮಾನ್ಯ ಸಚಿವರು ಕೊಡ್ತಾ ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಮಾತಾಡಿದ್ರೆ ನಮಗಿರ್ಲಾರದ ಕಾಳಜಿ ನಿಮಗೆ ಯಾಕ್ರಿ ಅಂತಕ್ಕಂಥ ಉಡಾಫೆ ಉತ್ತರವನ್ನ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಡ್ಲಿಕ್ಕೆ ಹೋಗ್ತಾರ. ಅದಕ್ಕೆ ಅವರೊಬ್ಬ ಮಹಿಳೆಯಾಗಿ ಇನ್ನೊಬ್ಬ ಶೋಷಿತ ವರ್ಗದ ಹೆಣ್ಣಿನ ಭಾವನೆಗಳನ್ನ ಹೊಂದಿರತಕ್ಕಂಥ ಈ ಸಮುದಾಯದ ತಲ್ಲಣಗಳನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಅವರು ಮಹಿಳೆ ಅನ್ಸ್ಕೊಂಡಿದ್ದು, ಒಬ್ಬ ಜನಪ್ರತಿನಿಧಿ ಅನ್ಸ್ಕೊಂಡಿದ್ದು ಅತಿ ಕನಿಷ್ಠ ಅಂತಕ್ಕಂಥ ಹೇಳಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ. ಎಲ್ಲಾ ರಾಜ್ಯದ ಲಿಂಗಾಯತ ಅಲ್ಪಸಂಖ್ಯಾತರ ಒಕ್ಕೂಟದ ಮೂಲಕ ನಮ್ಗಳ ಆರೋಗ್ಯ, ವಸತಿ, ಶಿಕ್ಷಣ, ಘನತೆ, ಸ್ವಾಭಿಮಾನದ ಹಕ್ಕಿನ ಬದುಕಿಗಾಗಿ ಇವತ್ತು ನಾವೆಲ್ಲರೂ ಘನತೆಯ ನಡಿಗೆ ಮೂಲಕ ಹೋರಾಟವನ್ನು ಕೈಗೊಂಡಿದ್ದೇವೆ. ಈ ಮೂಲಕ ಮಾನ್ಯ ಘನ ಸರ್ಕಾರಕ್ಕೆ ನಮ್ಮ ನೋವುಗಳನ್ನ, ನಮ್ಮ ಹಕ್ಕಿಗಳ ಬಗ್ಗೆ, ನಮ್ಮ ಸೇವಾ ಸೌಲಭ್ಯಗಳನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಈ ಹೋರಾಟದ ಮುಖಾಂತರ ಮಾಡ್ತಾ ಇದ್ದೇವೆ. ಅಕ್ಷತಾ ಕೇಸಿ, ಸಾಮಾಜಿಕ ಹೋರಾಟಗಾರ.
Okay madam.
Sir, ಇವತ್ತು ನಾವು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ಸೊ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಹೇಳುತ್ತೆ 1% ಮೀಸಲಾತಿ ಕೊಡ್ತೀವಿ ಅಂತ. ಸೊ ಇವತ್ತು ನಮ್ಮ ಹೆಸರು ಹೇಳ್ಕೊಂಡು ಎಷ್ಟೋ ಜನ ನಮ್ಮ ಕೆಲಸನ ಕಿತ್ಕೊಂಡು ಗಂಡ್ಮಕ್ಳಿಗೆ ಟ್ರಾನ್ಸ್ಜೆಂಡರ್ ಅಂತ ಹೇಳಿ ಕೆಲಸ ಕೊಡ್ತಾ ಇದ್ದಾರೆ. ಮತ್ತೆ ನಮಗೆ ಯಾವುದೇ ರೀತಿ ಅಂತ ಈ ಕೆಲಸ ಮಾಡಿ ಅಂತ ಹೇಳ್ತಾರೆ. ಸೊ ಒಂದು ಕೆಲಸನೂ ಇಲ್ಲ. ಮತ್ತೆ ವಸತಿ ಇದುವರೆಗೂ ನಮ್ಗೆ ಯಾರಿಗೂ ಕರ್ನಾಟಕದಲ್ಲಿ ಯಾರಿಗೂ ಮನೆಗಳೇ ಕೊಟ್ಟಿಲ್ಲ. ನಾವು ಇವತ್ತು ಒಂದು ಕೆಲಸ ಮಾಡಿ ಸ್ವಾವಲಂಬಿಗೆ ಬದುಕಬೇಕಂತಂದ್ರೆ ಮೊದಲು ನಮಗೆ ಮನೆ ಇದ್ದರೆ ನಾವು ಏನಾದರೂ ಕೆಲಸ ಮಾಡಲಿಕ್ಕೆ, ವೃತ್ತಿ ಮಾಡಲಿಕ್ಕೆ ಆಗುತ್ತೆ. ಇಲ್ಲ ಅಂತಂದರೆ ನಾವು ಸೆಕ್ಸ್ ವರ್ಕ್, ಬೆಗ್ಗಿಂಗ್ ಮಾತ್ರ ಇದು ಮಾಡ್ತೀವಿ. ಸೊ ಮಾನ್ಯವಾಗಿ ಸೆಕ್ಸ್ ವರ್ಕ್ ಮಾಡೋಕ್ಕೂ ಸಹ ಪೊಲೀಸ್ನವ್ರ ದೌರ್ಜನ್ಯ ಇದಾಗುತ್ತೆ. ಮತ್ತು ಜನಗಳೇನ ಹೇಳ್ತಾರೆ, ನೀವು ಇಲ್ಲಿ ಇರಬಾರ್ದು, ನೀವು ಮನೆಗಳು ಖಾಲಿ ಮಾಡಬೇಕು, ಹಾಗಾದರೆ ನಮ್ಮ ಸಮುದಾಯದವ್ರು ಎಲ್ಲಿ ಹೋಗಬೇಕು ಹೇಳಿ. ಹಾಗಾಗಿ ನಾವು ನಮ್ಮ ಹಕ್ಕುಗಳು, ಸಂವಿಧಾನ ಏನು ಹೇಳುತ್ತೆ, ಎಲ್ಲರಿಗೂ ಈಕ್ವಲ್ ಅಂತ ಹೇಳುತ್ತೆ. ಸೊ ಎಲ್ಲರಿಗೆ ಹಕ್ಕುಗಳಿದ್ದಾವೆ. ಸೊ ನಮಗೆ ಹಕ್ಕುಗಳೇ ಇಲ್ಲ. ಅದಕ್ಕೆ ನಾವು ಅದನ್ನು ಹಕ್ಕುಗಳನ್ನು ಕೇಳಿ ಪಡಿಬೇಕಂತ ಹೇಳಿ ಇವತ್ತು ಬೃಹತ್ ಪ್ರತಿಭಟನೆ ಕರ್ನಾಟಕದಾದ್ಯಂತ ಸರ್ಕಾರ ವಿರೋಧವಾಗಿ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಗೆ ವಿರೋಧವಾಗಿ ಮಾಡ್ತಾ ಇದ್ವಿ. ಮತ್ತು ಯಾವುದೇ ಒಂದು ಆಫೀಸ್ಗಳಲ್ಲಿ ಹೋದರೆ ನಮ್ಮನ್ನು ತುಂಬ ತಾತ್ಸಾರದಿಂದ ನೋಡ್ತಾ ಇದ್ದಾರೆ. ಸೊ ಅದು ನಿಲ್ಲಬೇಕು. ನಾವು ಎಲ್ಲೇ ಹೋದರೂ ಸಹ ನಾವು ಮನುಷ್ಯರೇ. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದರೂ ನಮ್ಮನ್ನು ಅಷ್ಟು ಕೀಳಾಗಿ ನೋಡ್ಕೋತಾರೆ, ಹೋಗೋ ಹೋಗಮ್ಮ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ನಾವು ಎಲ್ಲಿ ಹೋಗಬೇಕು? ಒಂದು ಕಡೆ ಮನೆಯಿಂದ ಬಿಟ್ಟು ಬಂದಿರ್ತೇವೆ, ಒಂದು ಕಡೆ ಸಮಾಜ ನಮ್ಮ ದೂರ ತಳ್ಳುತ್ತೆ. ಹಾಗಾದರೆ ನಮ್ಮ ಬದುಕೋದಾದರೂ ಹೇಗೆ? ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಾವು ನಮ್ಮ ಹಕ್ಕುಗಳಿಗಾಗಿ, ಅದರಲ್ಲಿ ವಸತಿ, ಉದ್ಯೋಗ, ಆರೋಗ್ಯ ಅವೆಲ್ಲ ನಮಗೆ ಸಿಗಬೇಕು ಅಂತ ಹೇಳಿ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತೀವಿ.
Name madam.
Arundhati.